ಪ್ರಥಮ ಪೂಜಿತ ಭಗವಾನ್ ಶ್ರೀ ಗಣೇಶನ ಮದುವೆ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಶ್ರೀ ಗಣೇಶನು ತಾನು ಮದುವೆ ಆಗಲಾರೆ, ಬ್ರಹ್ಮಚಾರಿಯಾಗಿ ಇರುತ್ತೇನೆ ಎಂದು ಶಪಥ ಮಾಡಿದ್ದ. ಆದರೆ ಒಂದು ದಿನ ವೃಂದಾದೇವಿಯ ಶಾಪದ ಕಾರಣ ಆ ಶಪಥ ಮುರಿದು ಬೀಳುತ್ತದೆ. ಒಮ್ಮೆ ಶ್ರೀ ಗಣೇಶನು ತಪಸ್ಸು ಮಾಡುತ್ತಾ ಕುಳಿತಿದ್ದಾಗ ಅಲ್ಲಿ ವೃಂದಾದೇವಿ ಹೋಗುತ್ತಿರುತ್ತಾಳೆ. ಅವಳು ಶ್ರೀ ಗಣೇಶನನ್ನು ನೋಡಿ ಅವನ ರೂಪವನ್ನು ನೋಡಿ ಇಷ್ಟಪಟ್ಟಳು. ಅವನ ಬಳಿ ಹೋಗಿ ತನ್ನನ್ನು ಮದುವೆಯಾಗುವಂತೆ ಕೇಳಿದಾಗ, ಇಲ್ಲ, ನಾನು ಯಾರನ್ನೂ ಮದುವೆ ಆಗಲಾರೆ ಎಂದು ಗಣೇಶ ಹೇಳುತ್ತಾನೆ. ಇದರಿಂದ ಕೋಪಗೊಂಡ ವೃಂದಾದೇವಿಯು ಗಣೇಶನಿಗೆ ಶಾಪ ಕೊಡುತ್ತಾಳೆ. ನನ್ನನ್ನು ಮದುವೆಯಾಗಲು ಒಪ್ಪದ ನೀನು ಒಂದಲ್ಲ ಎರಡು ಎರಡು ಮದುವೆ ಆಗುವಂತೆ ಆಗಲಿ ಎಂದು ವೃಂದಾದೇವಿಯು ಗಣೇಶನಿಗೆ ಶಾಪ ಕೊಡುತ್ತಾಳೆ. ಆಗ ಕೋಪಗೊಂಡ ಗಣೇಶನು ಅವಳಿಗೂ ಶಾಪ ಕೊಡುತ್ತಾನೆ. ನೀನು ಒಬ್ಬ ರಾಕ್ಷಸನನ್ನು ಮದುವೆಯಾಗುವಂತೆ ಆಗಲಿ ಎಂದು ಶಾಪ ಕೊಟ್ಟಾಗ ವೃಂದಾದೇವಿ ಗಣೇಶನ ಬಳಿ ಕ್ಷಮೆ ಕೇಳಿದಾಗ ಗಣೇಶ ಅವಳನ್ನು ಕ್ಷಮಿಸಿ ಒಂದು ವರ ಕೊಡುತ್ತಾನೆ. ನೀನು ರಾಕ್ಷಸನನ್ನು ಮದುವೆಯಾಗುವಂತೆ ನಾನು ಶಾಪ ಕೊಟ್ಟು ಆಗಿದೆ, ಆದರೆ ನೀನು ಒಂದು ದೈವಿಕ ತುಳಸಿ ಗಿಡ ಆಗುತ್ತೀಯಾ ಎಂದು ಗಣೇಶ ಹೇಳುತ್ತಾನೆ. ವೃಂದಾದೇವಿಯ ಶಾಪದ ಕಾರಣ ಗಣೇಶನು ಇಬ್ಬರು ವಧುವಿನ ಜೊತೆ ಮದುವೆ ಆಗುವ ಸಂದರ್ಭ ಬರುತ್ತದೆ. ಸಿದ್ಧಿ ಮತ್ತು ಬುದ್ಧಿ. ಸೃಷ್ಟಿಕರ್ತನಾದ ಬ್ರಹ್ಮದೇವನ ಮನಸ್ಸಿನಿಂದ ಇಬ್ಬರು ಹೆಣ್ಣು ಮಕ್ಕಳು ಜನಿಸುತ್ತಾರೆ. ಒಬ್ಬಳ ಹೆಸರು ಸಿದ್ಧಿ, ಇವಳು ಆಧ್ಯಾತ್ಮಿಕ ಶಕ್ತಿಯ ಸಂಕೇತ. ಇನ್ನೊಬ್ಬಳು ಬುದ್ಧಿ, ಇವಳು ಬುದ್ಧಿ ಶಕ್ತಿಯ ಸಂಕೇತ. ಇವರಿಬ್ಬರೂ ಮದುವೆ ವಯಸ್ಸಿಗೆ ಬಂದಾಗ ಸೂಕ್ತ ವರನನ್ನು ಹುಡುಕಲು ಬ್ರಹ್ಮದೇವ ಹಾಗೂ ಸರಸ್ವತೀ ದೇವಿ ಯೋಚಿಸುತ್ತಾರೆ. ಆಗ ಆಕಾಶ ಋಷಿಯಾದ ನಾರದ ಮುನಿಗಳು ಬ್ರಹ್ಮದೇವನ ಬಳಿ ಬಂದು, ನಿಮ್ಮ ಇಬ್ಬರು ಪುತ್ರಿಯರಿಗೆ ಆದಿಶಕ್ತಿ ಪಾರ್ವತಿ ಮತ್ತು ಶಿವನ ಮಗನಾದ ಶ್ರೀ ಗಣೇಶನು ತುಂಬ ಉತ್ತಮವರ ಎಂದು ನಾರದ ಮುನಿಗಳು ಹೇಳುತ್ತಾರೆ. ಬ್ರಹ್ಮದೇವ ಹಾಗೂ ಸರಸ್ವತೀ ದೇವಿ ಇಬ್ಬರೂ ಕೈಲಾಸಕ್ಕೆ ಹೋಗಿ ಶಿವಶಕ್ತಿಯನ್ನು ಭೇಟಿ ಮಾಡುತ್ತಾರೆ. ಅಲ್ಲಿ ಮದುವೆ ಪ್ರಸ್ತಾಪವನ್ನು ಮಾಡುತ್ತಾರೆ. ಶಿವಪಾರ್ವತಿ ಗಣೇಶ ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ. ಶ್ರೀ ಗಣೇಶನ ಮದುವೆ ತುಂಬ ವೈಭವದಿಂದ ತಯಾರಿ ನಡೆಯುತ್ತದೆ. ದೇವರುಗಳ ಮುಖ್ಯ ವಾಸ್ತುಶಿಲ್ಪಿಯಾದ ವಿಶ್ವಕರ್ಮನಿಗೆ ಮದುವೆ ಉತ್ಸವಗಳ ಮೇಲ್ವಿಚಾರಣೆಯನ್ನು ವಹಿಸಿಕೊಡಲಾಯಿತು. ಪ್ರತಿಯೊಂದು ವಿವರವೂ ಸಾಟಿಯಿಲ್ಲದ ವೈಭವದಿಂದ ಕಾರ್ಯಗತಗೊಳ್ಳುವುದನ್ನು ಖಾತ್ರಿಪಡಿಸಿತು. ಕಣ್ಣು ಹಾಯಿಸಿದಷ್ಟು ವಿಸ್ತಾರವಾದ ಸೊಬಗಿನ ಅಲಂಕಾರಗಳಿಂದ ಕಂಗೊಳಿಸುತ್ತಿದ್ದ ಲೋಕವೇ ಜೀವಂತವಾಗಿರುವಂತಿತ್ತು. ಕಾಮಧೇನು ಹಸು ಹಾಗೂ ಅವಳ ಮಗಳಾದ ನಂದಿನಿ ಹಸುವು ಮದುವೆಗೆ ಬಂದವರಿಗೆಲ್ಲ ಆಹಾರ ಭೋಜನಗಳ ವ್ಯವಸ್ಥೆಯನ್ನು ನೋಡಿಕೊಂಡವು. ಲಕ್ಷ್ಮೀದೇವಿ ಹಾಗೂ ವಿಷ್ಣುದೇವ ಗಣೇಶನನ್ನು ದತ್ತು ತೆಗೆದುಕೊಂಡಿದ್ದರು. ಹಾಗಾಗಿ ತನ್ನ ದತ್ತುಪುತ್ರನಾದ ಗಣೇಶನ ಮದುವೆ ಎಂದು ಮದುವೆಯ ಉಸ್ತುವಾರಿಯನ್ನು ಲಕ್ಷ್ಮೀದೇವಿ ಹಾಗೂ ವಿಷ್ಣುದೇವ ನೋಡಿಕೊಂಡರು. ಶ್ರೀ ಗಣೇಶನ ಅಕ್ಕಂದಿರಾದ ಅಶೋಕ ಸುಂದರಿ ಹಾಗೂ ಜ್ಯೋತಿ ಮತ್ತು ಮಾನಸದೇವಿಯು ನಾ ಮುಂದು ತಾ ಮುಂದು ಎಂದು ಮದುವೆಯ ತಯಾರಿ ಮಾಡುತ್ತಾ ಓಡಾಡುತ್ತಿದ್ದರು. ಗಂಧರ್ವಲೋಕದ ನೃತ್ಯಗಾರರು, ಯಕ್ಷಲೋಕದ ಯಕ್ಷಸಂಗೀತಗಾರರು ಮತ್ತು ಆಕಾಶಜೀವಿಗಳು ಸಂತೋಷದ ಆಚರಣೆಯಲ್ಲಿ ಸೇರಿಕೊಂಡರು. ಶುದ್ಧ ಮೋಡಿ ಮಾಡುವ ವಾತಾವರಣವನ್ನು ಸೃಷ್ಟಿಸಿದರು. ಭಗವಾನ್ ವಿಷ್ಣು ಮತ್ತು ಬ್ರಹ್ಮದೇವರು ಗೌರವಾನ್ವಿತ ಅತಿಥೇಯರ ಪಾತ್ರವನ್ನು ವಹಿಸಿಕೊಂಡರು. ಎಲ್ಲ ಆಕಾಶ ಅತಿಥಿಗಳನ್ನು ಸ್ವಾಗತಿಸಿದರು ಮತ್ತು ಅವರನ್ನು ವೈಭವಯುತವಾದ ಮದುವೆ ಮಂಟಪಕ್ಕೆ ಮಾರ್ಗದರ್ಶನ ಮಾಡಿದರು. ಸಭಾಂಗಣವು ಶ್ರೀಮಂತಿಕೆಗೆ ಸಾಕ್ಷಿಯಾಗಿದೆ. ಸುವಾಸನೆಯ ಹೂಗಳು ವಿಕಿರಣದ ದೀಪಗಳಿಂದ ಅಲಂಕರಿಸಲ್ಪಟ್ಟಿದೆ. ಕಾರ್ಯವಿಧಾನಗಳ ಮೇಲೆ ಸನ್ಮೋಹನಗೊಳಿಸುವ ಹೊಳಪನ್ನು ಬಿತ್ತರಿಸಿತು. ವಧುಗಳು ತಯಾರು. ಪವಿತ್ರ ಸಮಾರಂಭವು ತೆರೆದುಕೊಳ್ಳುತ್ತಿದ್ದಂತೆ ವಧುಗಳು ಸಿದ್ಧಿ ಮತ್ತು ಬುದ್ಧಿಯನ್ನು ಪ್ರೀತಿಯಿಂದ ತಮ್ಮ ಒಕ್ಕೂಟಕ್ಕೆ ಸಿದ್ಧಪಡಿಸಿದರು. ಅನಸೂಯ ಅಂತಹ ಮಹಾನ್ ಪತಿವ್ರತೆಯಿಂದ ಹಿಡಿದು ಎಲ್ಲ ದೇವಿಗಳು ಮದುಮಕ್ಕಳನ್ನು ಅಲಂಕರಿಸಲು ಬಂದರು ಮತ್ತು ಇತರ ಆಕಾಶಜೀವಿಗಳೊಂದಿಗೆ ವಧುಗಳನ್ನು ತಮ್ಮ ಅತ್ಯಂತ ದೈವಿಕ ಉಡುಗೆಯಲ್ಲಿ ಅಲಂಕರಿಸಿ ಅವರ ನೈಸರ್ಗಿಕ ಕಾಂತಿ ಹೆಚ್ಚಿಸಿದರು. ಪ್ರತಿ ಸ್ವರದಲ್ಲಿಯೂ ಪರಮಾತ್ಮನನ್ನು ಆಹ್ವಾನ ಮಾಡುತ್ತಾ ಸುಶ್ರಾವ್ಯವಾದ ರಾಗಗಳಿಂದ ಗಾಳಿ ತುಂಬಿದ ಆಕಾಶ. ಸಂಗೀತಗಾರ ವಿದ್ಯಾಧರ ಪವಿತ್ರ ಮಂತ್ರಗಳ ಪಠಣದೊಂದಿಗೆ ವಾತಾವರಣವು ಪ್ರತಿಧ್ವನಿಸಿತು. ಈ ಸಂದರ್ಭವನ್ನು ಪವಿತ್ರತೆ ಮತ್ತು ಗೌರವದ ಭಾವದಿಂದ ತುಂಬಿತು. ಒಂದು ದೈವಿಕ ಒಕ್ಕೂಟ. ಪ್ರತಿಯೊಂದು ದೈವಿಕ ಅಂಶಗಳೊಂದಿಗೆ ಸಿದ್ಧಿ ಮತ್ತು ಬುದ್ಧಿಯ ಪ್ರೀತಿಯ ಪೋಷಕರಾದ ಭಗವಾನ್ ಬ್ರಹ್ಮ ಮತ್ತು ಸರಸ್ವತಿ ದೇವಿಯು ವಿವಾಹ ಸಮಾರಂಭವನ್ನು ಔಪಚಾರಿಕವಾಗಿ ನಡೆಸಿದರು. ವೇದಗಳು ನಿಖರವಾಗಿ ಸೂಚಿಸಿದ ಪವಿತ್ರ ಆಚರಣೆಗಳನ್ನು ಅನುಸರಿಸಿ ವಧುಗಳು ಸಿದ್ಧಿ ಮತ್ತು ಬುದ್ಧಿಯ ಪರಮ ಗಣಪತಿಯೊಂದಿಗೆ ದಾಂಪತ್ಯದಲ್ಲಿ ಒಂದಾದರು. ಸಮಾರಂಭವು ತನ್ನ ಪರಾಕಾಷ್ಠೆಯನ್ನು ತಲುಪುತ್ತಿದ್ದಂತೆ ಎಲ್ಲ ಸ್ವರ್ಗೀಯ ಪಾಲುಗೊಳ್ಳುವವರ ಹೃದಯದಿಂದ ಸಂತೋಷದ ಹರ್ಷೋದ್ಗಾರಗಳು ಹೊರಹೊಮ್ಮಿದವು. ಅವರು ಭಗವಾನ್ ಗಣೇಶ ಮತ್ತು ಅವರ ಪತ್ನಿಯರಾದ ಸಿದ್ಧಿ ಮತ್ತು ಬುದ್ಧಿಯ ಪವಿತ್ರ ಆಶೀರ್ವಾದವನ್ನು ಪಡೆದರು. ಈ ಅಸಾಧಾರಣ ಒಕ್ಕೂಟವನ್ನು ಆಕಾಶ ಇತಿಹಾಸ ವಾರ್ಷಿಕಗಳಲ್ಲಿ ಭದ್ರಪಡಿಸಿದರು. ಈ ರೀತಿ ಶ್ರೀ ಗಣೇಶ ಹಾಗೂ ದೇವಿಯರಾದ ಸಿದ್ಧಿ ಬುದ್ಧಿಯೊಂದಿಗೆ ಮದುವೆ ತುಂಬ ಅದ್ಧೂರಿ ವೈಭವದಿಂದ ನಡೆಯುತ್ತದೆ. ಗಣೇಶ, ಸಿದ್ಧಿ, ಬುದ್ಧಿ ಮೂರು ಜನರು ಶಿವಪಾರ್ವತಿ, ವಿಷ್ಣು, ಲಕ್ಷ್ಮಿ, ಬ್ರಹ್ಮ, ಸರಸ್ವತಿ ಇನ್ನಿತರ ಋಷಿಮುನಿಗಳ ಆಶೀರ್ವಾದ ತೆಗೆದುಕೊಳ್ಳುತ್ತಾರೆ. ಗಣೇಶನ ಮದುವೆ ನಮ್ರತೆ ಮತ್ತು ಭಕ್ತಿಯ ಪಾಠ. ಸಿದ್ಧಿ ಮತ್ತು ಬುದ್ಧಿಯೊಂದಿಗಿನ ಗಣೇಶನ ವಿವಾಹದ ಈ ಗಮನಾರ್ಹ ಕಥೆಯು ಆಕಾಶದ ಆಚರಣೆಯಾಗಿ ಮಾತ್ರವಲ್ಲದೆ ನಮ್ರತೆ ಮತ್ತು ಭಕ್ತಿಯ ಆಳವಾದ ಪಾಠವಾಗಿದೆ. ಇದು ದುಂದುಗಾರಿಕೆ ಮತ್ತು ಹೆಮ್ಮೆಯ ಮೇಲೆ ಪ್ರಾಮಾಣಿಕ ಆಶೀರ್ವಾದ ಮತ್ತು ವಿನಮ್ರ ಕೊಡುಗೆಗಳ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳುತ್ತದೆ.
ಸಿದ್ಧಿ ಮತ್ತು ಬುದ್ಧಿಯೊಂದಿಗೆ ಬುದ್ಧಿವಂತಿಕೆ ಮತ್ತು ಕರುಣೆಯ ಸಾಕಾರವಾದ ಗಣೇಶನ ದೈವಿಕ ವಿವಾಹವು ಬುದ್ಧಿಶಕ್ತಿ ಮತ್ತು ಆಧ್ಯಾತ್ಮಿಕ ಶಕ್ತಿಯ ಒಕ್ಕೂಟವನ್ನು ಸಾಕಾರಗೊಳಿಸುತ್ತದೆ. ಇದು ದೈವತ್ವದ ಕ್ಷೇತ್ರದಲ್ಲಿ ಜ್ಞಾನ ಮತ್ತು ಆಧ್ಯಾತ್ಮಿಕ ಪರಾಕ್ರಮದ ಸಾಮರಸ್ಯದ ಏಕೀಕರಣದ ಸಂಕೇತವಾಗಿ ನಿಂತಿದೆ. ಈಗ ಗಣೇಶನ ಮದುವೆ ಆಯಿತು. ಈಗ ಗಣೇಶನ ಇಬ್ಬರು ಗಂಡು ಮಕ್ಕಳು ಹಾಗೂ ಒಬ್ಬಳು ಮಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಗಣೇಶನಿಗೆ ಮೊದಲು ಶುಭ ಮತ್ತು ಲಾಭ ಎಂಬ ಎರಡು ಗಂಡು ಮಕ್ಕಳು ಜನಿಸುತ್ತಾರೆ. ದೇವಿ ಸಿದ್ಧಿಯಿಂದ ಪ್ರಾಪ್ತವಾದ ಪುತ್ರ ಶುಭ, ದೇವಿ ಬುದ್ಧಿಯಿಂದ ಪ್ರಾಪ್ತವಾದ ಪುತ್ರ ಲಾಭ. ಶುಭ ಹಾಗೂ ಲಾಭ ಇಬ್ಬರು ಬಾಲಕರಾಗಿ ಇರುವಾಗ ಹೀಗೆ ಆಟ ಆಡಿಕೊಂಡು ಇರುತ್ತಾರೆ. ಒಂದು ದಿನ ರಕ್ಷಾಬಂಧನದ ಸಮಯ ಅದು. ಹಾಗಾಗಿ ಗಣೇಶನ ಅಕ್ಕ ಮಾನಸಾದೇವಿಯು ಗಣೇಶನಿಗೆ ರಾಖಿ ಕಟ್ಟಲು ಬಂದಳು. ಆಗ ಅದನ್ನು ನೋಡಿದ ಶುಭ ಮತ್ತು ಲಾಭ ಇಬ್ಬರು ಗಣೇಶನ ಬಳಿ ಬಂದು, ಅಪ್ಪ ಅಪ್ಪ, ಅತ್ತೆ ಮಾನಸಾದೇವಿಯು ನಿಮ್ಮ ಕೈಗೆ ಏನು ಕಟ್ಟುತ್ತಿದ್ದಾರೆ ಎಂದು ಕೇಳುತ್ತಾರೆ. ಆಗ ಗಣೇಶ ಹೇಳುತ್ತಾನೆ, ಇದು ರಕ್ಷಾಸೂತ್ರ, ಸಹೋದರ ಹಾಗೂ ಸಹೋದರಿಯ ಬಾಂಧವ್ಯ ಜಾಸ್ತಿ ಆಗುತ್ತದೆ ಇದರಿಂದ ಎಂದು ಹೇಳುತ್ತಾನೆ. ಇದನ್ನು ಕೇಳಿದ ಶುಭ ಹಾಗೂ ಲಾಭ ಇಬ್ಬರು ನಮಗೂ ಸಹೋದರಿ ಬೇಕು ಎಂದು ಹಠ ಮಾಡುತ್ತಾರೆ. ಮಕ್ಕಳ ಹಠ ಕಮ್ಮಿ ಮಾಡಲು ಗಣೇಶನಿಗೆ ಸಾಧ್ಯ ಆಗಲ್ಲ. ದೇವಿ ಸಿದ್ಧಿ ಹಾಗೂ ದೇವಿ ಬುದ್ಧಿ ಕೂಡ ಸಹೋದರಿ ನೀಡಿ ಎಂದು ಹೇಳುತ್ತಾರೆ. ನಂತರ ಗಣೇಶನು ತನ್ನ ಶಕ್ತಿಯನ್ನು ಬಳಸಿ ಆ ಶಕ್ತಿಯನ್ನು ದೇವಿಯರಾದ ಸಿದ್ಧಿ ಹಾಗೂ ಬುದ್ಧಿ ಇವರಿಬ್ಬರ ಆತ್ಮಶಕ್ತಿ ಒಳಗೆ ಹೋಗುವ ಹಾಗೆ ಮಾಡಿ ಒಬ್ಬಳು ಮಗಳು ಜನಿಸುವಂತೆ ಮಾಡುತ್ತಾನೆ. ಇವಳೇ ಗಣೇಶನ ಪುತ್ರಿ ಸಂತೋಷಿ ದೇವಿ. ಈ ಹುಡುಗಿಗೆ ಸಂತೋಷಿ ಎಂದು ನಾಮಕರಣ ಮಾಡುತ್ತಾರೆ. ಈಗ ಗಣೇಶನ ಇಬ್ಬರು ಸೊಸೆಯಂದಿರ ಬಗ್ಗೆ ನೋಡೋಣ. ನಂತರ ಶುಭ ಹಾಗೂ ಲಾಭ ಇಬ್ಬರು ಬೆಳೆದು ಯುವಕರಾಗಿ ಮದುವೆ ವಯಸ್ಸಿಗೆ ಬರುತ್ತಾರೆ. ಆಗ ಅವರಿಗೆ ತುಷ್ಟಿ ಹಾಗೂ ಪುಷ್ಟಿ ಎಂಬ ಎರಡು ಹೆಣ್ಣು ಮಕ್ಕಳ ಜೊತೆ ಮದುವೆ ಮಾಡುತ್ತಾರೆ ಗಣೇಶನ ಇಬ್ಬರು ಮೊಮ್ಮಕ್ಕಳು. ನಂತರ ಶುಭ, ಲಾಭ ಹಾಗೂ ಇವರಿಬ್ಬರ ಹೆಂಡತಿಯರಾದ ತುಷ್ಟಿ ಪುಷ್ಟಿಗೆ ಇಬ್ಬರು ಮಕ್ಕಳು ಜನಿಸುತ್ತಾರೆ. ಅಮೋಧ ಹಾಗೂ ಪ್ರಬೋಧ ಎಂದು ನಾಮಕರಣ ಮಾಡಲಾಗುತ್ತೆ. ಹಾಗಾಗಿ ಶ್ರೀ ಗಣೇಶನನ್ನು ಪೂಜಿಸುವುದರಿಂದ ನಮಗೆಲ್ಲ ಸಿದ್ಧಿ ಮತ್ತು ಬುದ್ಧಿ ಪ್ರಾಪ್ತಿಯಾಗುತ್ತದೆ. ಹಾಗಾಗಿ ಗಣೇಶನನ್ನು ಸಿದ್ಧಿ ಬುದ್ಧಿ ವಿನಾಯಕ ಎಂದು ಕರೆಯುತ್ತಾರೆ. ಹಾಗೆ ಶುಭ ಲಾಭ ನಮ್ಮ ಜೀವನದಲ್ಲಿ ನೆಲೆಸುತ್ತದೆ ಹಾಗೂ ಸಂತೋಷಿ ಎಂದರೆ ಸಂತೋಷ ಲಭಿಸುತ್ತದೆ. ಅಮೋಧ ಪ್ರಬೋಧ ಅಂದರೆ ಆನಂದವು ಜೀವನದಲ್ಲಿ ನೆಲೆಸುತ್ತದೆ. ಇದು ಗಣೇಶನ ಮದುವೆಯ ಇತಿಹಾಸ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಬೇರೆಯವರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.